Hi hello everyone, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ Tomato Bath ಅಥವಾ ಟೊಮ್ಯಾಟೊ ಪಲಾವ್ ಮಾಡೋದು ಹೇಗಂತ ಹೇಳ್ಕೊಡ್ತಾ ಇದ್ದೀನಿ. ಒಂದೊಂದು ಕಡೆ ಒಂದೊಂದು ಥರ ಇದನ್ನು ಕರೀತಾರೆ. ಸೊ ಇದು ತುಂಬ ಸಿಂಪಲ್ಲಾಗಿ ನಾವು ಏನೂ ವೆಜಿಟೇಬಲ್ಸ್ ಅದು ತರಕಾರಿ ಹಾಕಲಾರ್ದೆ ಸುಲಭವಾಗಿ ನಾವು ಮನೇಲಿ ಮಾಡ್ಕೋಬಹುದು. ನೀವು ಬೇಕಿದ್ದರೆ ನೀವು ತರಕಾರಿನೂ ಹಾಕಬಹುದು. ಫಸ್ಟು ಗ್ಯಾಸ್ ಆನ್ ಮಾಡಿ ಕುಕ್ಕರ್ ಇಡ್ತಾ ಇದ್ದೀನಿ. ಕುಕ್ಕರ್ ಕಾದ ನಂತರ ನಾನಿಲ್ಲಿ ಬೆಣ್ಣೆನ ಯೂಸ್ ಮಾಡ್ತಾ ಇದ್ದೀನಿ. ನೀವು ಬೇಕಿದ್ದರೆ ಆಯಿಲನ್ನ ಯೂಸ್ ಮಾಡ್ಕೋಬಹುದು. ಸೊ ಒಂಚೂರು ನಾನು ಬೆಣ್ಣೆನ ಹಾಕಿ, ಬೆಣ್ಣೆ ಸ್ವಲ್ಪ ಕರಗಿದ ನಂತರ ಅದಕ್ಕೆ ಸೋಂಕಾಳು ಅಥವಾ ಬಡೆ ಸೊಪ್ಪು ಅಂತ ಕರಿತೀವಿ, ಅದನ್ನು ಒಂದು ಚಮಚನ ಹಾಕ್ತಾ ಇದ್ದೀನಿ. ನೆಕ್ಸ್ಟು ಮಸಾಲೆ ಏಲಕ್ಕಿ, ಚಕ್ಕೆ, ಲವಂಗ ಇವನ್ನೆಲ್ಲ ಹಾಕ್ತಾ ಇದ್ದೀನಿ. ಪಲಾವ್ ಎಲೆ ಇವನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ನಾನು ಇಲ್ಲಿ ಒಂದು ಪೂರ್ತಿ ಈರುಳ್ಳಿನ ತೊಗೊಂಡಿದ್ದೆ. ಸೊ ಅದನ್ನು ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಆನಂತರ ಬೆಳ್ಳುಳ್ಳಿ ಮತ್ತು ಅಲ್ಲನ ಚೆನ್ನಾಗಿ ಜಜ್ಜಿ ಇಟ್ಕೊಂಡಿದ್ದೆ. ಸೊ ಅದನ್ನು ಹಾಕ್ತಾಯಿದ್ದೀನಿ. ಹಾಕಿ ಎಲ್ಲ ಸೇರಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ಬೆಣ್ಣೆಲಿ ಸಾರಿ ನಾವು ಬೆಣ್ಣೆ ಹಾಕಿದ್ನಲ್ಲ ಅದರಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ಫ್ರೈ ಆದ ನಂತರ ನಾನು ಒಂದು ಪೂರ್ತಿ ದೊಡ್ಡದಾಗಿರುವಂಥ ಟೊಮ್ಯಾಟೊನ ತೊಗೊಂಡಿದ್ದೆ. ಸೊ ಅದನ್ನು ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಆನಂತರ ಕರಿಬೇ ಕೂಡ ಹಾಕ್ತಾಯಿದ್ದೀನಿ. ನೀವು ಕರಿಬೇನ ಎಣ್ಣೆಯಲ್ಲಿ ಹಾಕಬಹುದು, ನಾನು ಈ ಥರ ಹಾಕ್ತಾಯಿದ್ದೀನಿ. ಸೊ ಇದನ್ನು ಚೆನ್ನಾಗಿ ಹುರ್ಕೋಬೇಕು ಫಸ್ಟು. ಅದು ಟೊಮೆಟೊ ಸಾಫ್ಟಾಗಿ ಬರೋ ತನಕ ಹುರ್ಕೋಬೇಕು. ಆನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಅಚ್ಚ ಖಾರದ ಪುಡಿನ ಹಾಕ್ತಾಯಿದ್ದೀನಿ. ನೀವು ಬೇಕಿದ್ದರೆ ಹಸಿ ಮೆಣಸಿನ್ಕಾಯಿನ ಯೂಸ್ ಮಾಡ್ಬೋದು. ನೆಕ್ಸ್ಟು ಒಂಚೂರು ಅರಿಶಿನ ಪುಡಿನೂ ಕೂಡ ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಂಚೂರು ಕೊರಿಯಂಡರ್ ಪೌಡ್ರ್ ಇದ್ದರೆ ಹಾಕಿ, ಇಲ್ಲಾಂದರೆ ಪರವಾಗಿಲ್ಲ, ಇಲ್ಲ ಗರಂ ಮಸಾಲ ಕೂಡ ಹಾಕಬಹುದು. ನಾನು ಕೊರಿಯಂಡರ್ ಪೌಡ್ರನ್ನ ಒಂಚೂರು ಹಾಕಿದ್ದೀನಿ. ಹಾಕಿ ಇದನ್ನೆಲ್ಲ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾನಿಲ್ಲಿ ಮಾಡ್ತಿರೋದು ಕೇವಲ ಇಬ್ಬರಿಗೆ ಮಾತ್ರ. ನಾನಿಲ್ಲಿ ಮೊದಲೇ ಬಾಸುಮತಿ ರೈಸನ್ನು ನೀರಲ್ಲಿ ನೆನೆಸಿಟ್ಟಿದ್ದೆ. ಎರಡು ಗ್ಲಾಸ್ ನೀ ಎರಡು ಗ್ಲಾಸು ರೈಸನ್ನು ನೀರಲ್ಲಿ ನೆನೆಸಿಟ್ಟಿದ್ದೆ. ಸೊ ಅದನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ನಾನು ಫಸ್ಟೇ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ನೆನೆಸಿಟ್ಟಿದ್ದೆ. ಅದನ್ನು ಹಾಕಿ ಇವಾಗ ಚೆನ್ನಾಗಿ ಈ ಥರ ನೀರದು ಏನೂ ಹಾಕಲಾರ್ದೆ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಿಮಗೆ ಬೇಕಿದ್ದರೆ ನೀವು ಹಸಿ ಬಟಾಣಿ ಅಥವಾ ಏನಾದರೂ ತರಕಾರಿನ ನೀವು ಹಾಕಬಹುದು.
ನಾನಿಲ್ಲಿ ಒಂದು ಗ್ಲಾಸ್ ನೀರನ್ನು ಹಾಕ್ತಾ ಇದ್ದೀನಿ. ಒಂಚೂರು ನೀರನ್ನು ಕಡಿಮೆನೇ ಹಾಕಿ, ಯಾಕಂದರೆ ನಾವು ಮೊದಲೇ ಅಕ್ಕಿನ ನೀರಲ್ಲಿ ನೆನೆಸಿಟ್ಟಿದ್ವಿ. ಸೊ ನಾವು ಕುಕ್ಕರ್ ಮಾಡಬೇಕಾದ್ರೆ ಅದಕ್ಕೆ ಜಾಸ್ತಿ ನೀರು ತೊಗೊಳ್ಳಲ್ಲ. ಒಂದು ನಾವು ಮಿಸ್ ಆಗಿ ಜಾಸ್ತಿ ನೀರು ಹಾಕಿದರೆ ನಮಗೆ ಅದು ರೈಸು ಭಾಳ ಮಿಜ್ಜಿ ಆಗಿಬಿಡುತ್ತೆ, ಉದುರು ಉದುರು ಆಗಲ್ಲ. ಆಮೇಲೆ ನೆಕ್ಸ್ಟು ಹೆಚ್ಚಿರುವಂಥ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಹಾಕಿ ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು Tomato Bath ಹೇಗಿರಬೇಕಂದ್ರೆ ಅದು ಅಕ್ಕಿ ಎಳೆ ಎಳೆಯಾಗಿ ಬರಬೇಕು, ಉದುರು ಉದುರು ಅಂತೀವಿ ನಾವು. ಆ ಥರ ಬಂದರೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ. ನಾನಿಲ್ಲಿ ಕೇವಲ ನಾನು ಎರಡು ವಿಸಲ್ ಮಾಡಿದ್ದೆ ಅಷ್ಟೇ. ಎರಡು ವಿಸಲ್ಲಿಗೆ ಚೆನ್ನಾಗಿ ಆಗಿದೆ ರೈಸು. ನೀವು ವೆಜಿಟೇಬಲ್ ಎಲ್ಲ ಹಾಕಿದರೆ ಒಂದು ಮೂರು ವಿಸಲ್ ಮಾಡಿದರೂ ಚೆನ್ನಾಗಿ ವೆಜಿಟೇಬಲ್ಸ್ ಎಲ್ಲ ಬೆಂದಿರುತ್ತೆ. ಸೊ ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಂತ. ಸೊ ರೈಸ್ ನೋಡಿ, ರೈಸ್ ಎಷ್ಟು ಪರ್ಫೆಕ್ಟಾಗಿದೆ ಅಂತ. ಸೊ ಈ ಥರ ಮಾಡಿದರೆ ತುಂಬ ರುಚಿಯಾಗಿರುತ್ತೆ. ಸೊ ನಮಗೆ ಬೇಕಾಗಿರುವಂಥ Tomato Bath ಅಥವಾ ಟೊಮ್ಯಾಟೊ ಪಲಾವ್ ಅಂತ ಕರಿತೀವಿ, ಇದು ರೆಡಿ ಆಯಿತು. ಇವಾಗ ನಾನು ಸರ್ವ್ ಮಾಡ್ತಾ ಇದ್ದೀನಿ.
ನೀವು ಈ ಟೊಮ್ಯಾಟೊ ಬಾತ್ ಜೊತೆ.
ರೈತ ಕೂಡ ಮಾಡಬಹುದು. ನಾನಿಲ್ಲಿ ರೈತ ಮಾಡಿಲ್ಲ, ಹಾಗೆ ಮೊಸರನ್ನು ಇಟ್ಟಿದ್ದೀನಿ. ಬಿಸಿ ಇದ್ದಾಗೆ ಮೊಸರಿನ ಅಗತ್ಯ ಇಲ್ಲ, ಆರಿದ ಮೇಲೆ ಮೊಸರು ಇಲ್ಲ ರೈತ ಮಾಡ್ಕೊಂಡು ತಿನ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಸರ್ವೋ ಜನ ಸುಖಿನೋ ಭವಂತು.